ಈಗ ಫ್ರೆಶ್ ಅಪ್ ಆಗಿ ಸ್ವಲ್ಪ ದರ್ಶ ಅಲ್ಲಿಗೆ ಗುಡಿ ಗೋಲ್ಡನ್ ಟೆಂಪಲ್ ದರ್ಶನ ಮಾಡ್ಕೋತ ಹೊಂಟಿದ್ದೆವು. ಫುಲ್ ಈಗ ಟೈಮ್ ಹೆಂಗೆ ಊಟ ಗೀಟ ಮುಗ್ಸ್ಕೊಂಡ್ ಬರಕ್ಕೆ ಹಂಗೆ ಐತೆ. ಸ್ವಲ್ಪ ಈ ಬೈಕ್ ಒಯ್ಲಿ ನಡ್ಕೋತ ಹೋಗ್ಬೇಕಂತ ಅನ್ಕೊಂಡಿದ್ದೆವು. ಬೈ ವಾಕ ಬೈ ವಾಕ್ ನಡ್ಕೋತ ಹೋದ್ರೆ ಬರ್ತದ. ಐ ಹದಿನೈದು ನಿಮಿಷ ಐದು ಐದು ನಿಮಿಷ ಆತ.
ಓಡಾಡೋದೇ ಇದೊಂದು ಇದೊಂದು
ಲಾಡ್ಜಾಗ ಕೇಳೀನಿ, ಇಲ್ಲಿಂದ ಸೀದಾ ಗುಡಿ ಹೋಗ್ತದ ಇದು.
ಇಲ್ಲ, ಈಗ ಈ ಧಾರವಾಡಕ್ಕೆ ಬರ್ತೀರಿ ವಾಪಸ್.
ಐದುನೂರು ಮೀಟ್ರ್ ಎಂಟ್ನೂರು ಮೀಟ್ರ್ ಆಗ್ತದ. ಗುಡಿಗೆ ಹೋಗಿ ಒಂದು ದರ್ಶನ ಗಿರ್ಶನ ಮುಗಿಸ್ಕೊಂಡು. ರೊಟ್ಟಿ ಏನು ಪಾಪಡ ನಾನು ನಮ್ಮಲ್ಲಿ ಜೋಳದ ರೊಟ್ಟಿ ಬಂದ ಅನುಭವ ಪಾಪಡ. ಸೊ ಇಲ್ಲಿ ಪಂಜಾಬ್ ಗುಡಿ ಸುತ್ತಮುತ್ತ ಅಲ್ಲ, ಪಂಜಾಬ್ ಇಲ್ಲಿ ಎಲ್ಲಿ ನೋಡಿ ಅಮೃತ್ಸರ್ದಾಗ ಚಾರ್ಜಿಂಗ್ ಗಾಡಿಗಳೇ ಜಾಸ್ತಿ. ಚಾರ್ಜಿಂಗ್ ಆಟೋ ಅಂತಾರಲ್ಲ ಅವೇ ಜಾಸ್ತಿ. ಇಲ್ಲಿ ನೋಡ್ರಿ ಒಂದೇ ಬೇರೆ ಆಟೋ ಕಾಣ್ತಾವ ನೋಡಿ ನಿಮ್ಗೆ ಚಾರ್ಜಿಂಗ್ ಬಿಟ್ಟು, ಓನ್ಲಿ ಚಾರ್ಜಿಂಗ್ ಆಟೋ ಇಲ್ಲಿ. ಇಷ್ಟು ಏನವಲ್ಲ ಇಲ್ಲೆಲ್ಲ ಪ್ಯೂರ್ ನೊಟ್ಟ ನಾವೇ ಸಿಗಲ್ಲಿ ಸುತ್ತಮುತ್ತ ಎಲ್ಲಿ ಇಲ್ಲಿ ನೋಡ್ರಿ ಹೆಂಗದ ಇಲ್ಲಿ ಹೆಂಗೆ ಮೇಂಟೈನ್ ಮಾಡ್ಯಾರ ನೋಡ್ರಿ ದೇವಸ್ಥಾನ. ಇಲ್ಲಿ ಹಣ್ಣು ಫ್ರೂಟ ಮಾವಿನಕಾಯಿ ಅಬ್ಬಾ. ಇಲ್ಲಿ ಇಲ್ಲಿಂದ ಸಮ್ಮುಖ ಚಾಟ್ ಬಂಡ ಆಲೂ ಕುಲ್ಚಾ ಭಾರಿ ಫೇಮಸ್ ಇಲ್ಲಿ. ಬರಳಿಗೆ ನೋಡ ಮತ್ತ
ನಾನ್ ವೆಜ್ ಹೊಟ್ಟೆ
ಭಾರಿ ಮಾಡ್ರ ಫುಲ್ ಅದೆಲ್ಲ ಒಂಥರ. ನಾನು ಅವ ಅಲ್ಲಿ ನೈಟ್ ಬಂದಿಲ್ಲ, ಡೇದಾಗ ಬಂದಿದ್ದೆವು ಹೋಗಿದ್ದೆವು. ಈಗ ನೋಡ್ರಿ ನೈಟ್ ಬಂದಿದ್ದೆವು, ನೈಟ್ ಒಂಥರ ಲೈಟಿಂಗ್ ಗೀಟಿಂಗ್ ಹಂಗೆ ಕಾಣತ್ತೆ ಮಸ್ತ್ ಫುಲ್ ಎಲ್ಲ ಭಾರಿ ಇದಲ್ಲ ಒಂಥರ ಮಸ್ತ್ ಅದ ಇದು ಒಂಥರ ಫುಲ್ ನೈಟ್ ವಾಕಿಂಗ್ ಮಾಡಪ್ಪಿಲ್ಲ ಜಾಗ ಇದ್ದಂಗೆ. ನೋಡ್ರಿ ಎಷ್ಟು ನೀಟ್ ಅದ, ಕ್ಲೀನ್ ಅದ, ಒಂದೇ ಒಂದು ಪ್ಲಾಸ್ಟಿಕ್ ಇಲ್ಲ, ಒಂದೇ ಕಚರ ಇಲ್ಲ, ಒಂದು ಏನಿಲ್ಲ ನೋಡು ಹಂಗದ. ಭಾರಿ ಬೆಂಗಳೂರು ಬೆಂಗಳೂರು ಇದ್ದಾಗ ಅಲ್ರಿ, ಇದಕ್ಕೆ ಹೊಲ್ಸದ ಅದು ಎಷ್ಟು ನೀಟ್ ಅದ ನೋಡ್ರಿ ಪೂರ ಅದು.
ಚರ್ಚ್ ಸ್ಟ್ರೀಟ್ ಇನ್ನ ಇದ್ರಕ್ಕೆ ಹೊಲ್ಸದ್ರಿ. ಇದೇ ಎಷ್ಟು ನೀಟ್ ನೋಡ್ರಿ.
ಒಂದು ಒಂದು ಕಚರ ಎಲ್ಲಿ ಕಡಪಲ್ಲ ಇಲ್ಲಿ ಎಲ್ಲಿ ಇಲ್ಲಿ.
ಹೊರಗ್ರಿ ಮತ್ತಿದು ಗುಡಿನೂ ಅಲ್ಲ.
ಇಲ್ಲಿ ಲಸ್ಸಿ ಭಾರಿ ಫೇಮಸ್, ಲಸ್ಸಿ ಆಲೂ ಕುಲ್ಚಾ ಎರಡು ಮಾತ್ರ ಭಾಳ ಫೇಮಸ್ ಇಲ್ಲಿ. ಕೆಲವು ಹೋಟೆಲ್ದಾಗ ಒಳಗೆ ರೀ ಅವತ್ತು ಸಂಜೆ ಅದಕ್ಕೆ ಇಲ್ಲಿ ಹೋಗ ಅಲ್ಲೇ ತಿನ್ನೋಗಮ್ಮ.
ಹಾ ರೀ.
ಇಲ್ಲಿ ಹೆಂಗೆ ಕಾಣೋದಲ್ಲ ಟೆಂಪಲ್, ಆ ಟೆಂಪಲ್ ಒಳಗೆ ಹೋಗ್ಬೇಕು. ಒಳಗೆ ಸುತ್ತ ನೀರ, ನೀರ ಸೆಂಟ್ರ್ ಅದು ಟೆಂಪ್ ಗುಡಿ ಅದ. ಇಲ್ಲಿ ಎಂಟ್ರಿ ಅಲ್ಲಿ ಹೆಂಗೆ ಕಾಣುತ್ತ ನೋಡ್ರಿ, ಅದೇ ಗೋಲ್ಡನ್ ಟೆಂಪಲ್. ಸುತ್ತ ನೀರೇ ತೋರಿಸ್ತು ಪೂರ ಅಲ್ಲಿ ನೀರು ಅಲ್ಲ, ಈ ನೀರು ಸುತ್ತ ನೀರು ಅದಕ್ಕೆ ಸೆಂಟ್ರ್ ಗುಡಿ ಅದ. ಅಲ್ಲಿಷ್ಟು ಪಾಳಿ ಇದೆ ಉದ್ದ ಹಿಂಗೆ ಪಾಳಿ ಹಚ್ಬೇಕು ನೋಡಮ್. ಪಾಳಿ ಎಷ್ಟದ ನೋಡಿ ಮಾಡಿ ಹಚ್ಚರತ್ತೆ, ಯಾಕೆ ಭಾಳ ರಶ್ ಅದ ಆ ಥರ ಫುಲ್ ನೋಡ್ರಿ ಹಂಗೆ ಕಾಣ್ತದ ಗೋಲ್ಡನ್ ಟೆಂಪಲ್ ಬಂಗಾರ.
So ಇಲ್ಲಿ ನೋಡ್ರಿ ಗುಡಿ ಹತ್ತು ಗಂಟೆ ಹತ್ತುವರೆ ಲಾಸ್ಟ್ ಇರ್ತದ. ಹತ್ತುವರೆ ಆಗ್ಬೇಕು ಎಲ್ಲ ಖಾಲಿ ಇಲ್ಲಿ ಪೂರ ಹತ್ತುವರೆ ಆಗ್ಬೇಕ. ನೋಡಿ ಎಷ್ಟು ಇದು ಶಾಂತದ ಇಲ್ಲಿ ಕೂಡಕ ಅಂತ ಧ್ಯಾನ ಮಾಡಕ. ಈ ದೇವ್ರ ಗುಡಿ ಕೆಳಗೆ ಒಂದೇ ಇಲ್ಲ, ಮ್ಯಾಗನೂ ಅದ, ಮ್ಯಾಗ ಮ್ಯಾಗನು ಹೋಗಿ ಬರ್ಬೋದು. ಒಂದ್ ಒಂದ್ ಸ್ಟೆಪ್ದಾಗ ಒಂದ್ ರೌಂಡ್ ದೇವಸ್ಥಾನ ಅದ, ಮ್ಯಾಗ ಒಂದು ದೇವಸ್ಥಾನ ಅದ ಅದು. ಬಟ್ ಅದೊಂಥರ ಚಲೋ ಅದ ಒಳಗ, ಯಾಕೆ ಸುತ್ತ ನೀರ ಒಂದೇ ಸೆಂಟರ್ ಗುಡಿ.
ಗೋಲ್ಡ್ ನೀರವ್ರಿ.
ಹಾ ತಣ್ಣೀರು ಕೊಡ್ರಿ ಕೊಡ್ರಿ, ತಣ್ಣಗ ನೀರು ಫುಲ್ ನೀರು, ತಣ್ಣ ನೀರ ಎಲ್ಲರಿಗೂ ನೀರು ಕೊಡ್ತಾರ. ಬೆಸ್ಟ್ ಎಲ್ಲ ದೇವಸ್ಥಾನದಾಗ ಇದು ಬೆಸ್ಟ್ ಮಾಡ್ಬೇಕು ನೀರು. ಅಲ್ಲಿ ಕೈ ಒಂದು ರೌಂಡ್ ಪೂರಾ ಒಂದು ಕಿಲೋಮೀಟರ್ ಮ್ಯಾಗ ಇದ್ದಿರ್ಬೇಕು ನೋಡೋದು. ಎಲ್ಲಿ ಒಳಗೇನಿಲ್ಲ, ಏನು ಹಿಂದಿದ ಬರ್ದಾರ, ಹಿಂದಿ ಮಾಡಂಗೆ ಗೊತ್ತಾಗಲ್ಲ. ಒಳಗೇನೋ ದೇವಸ್ಥಾನ ಗುಡಿ ಇದ್ದಿರ್ಬೇಕು. ಹಾಂ ಹಾಂ ಅದೇನು ಇದ್ದಿರ್ಬೇಕು ದೇವಸ್ಥಾನದ. ಹೆಂಗೆ ಹೊಡಿತಾರೆ ಇಲ್ಲಿ ರೊಕ್ಕ ಹಾಕ್ತಾರನು ಏನೋ ದೇವಸ್ಥಾನದ ಭಾರಿ ನೀಟ್ ಮೇಂಟೈನ್ ಮಾಡ್ತಾರೆ ನೋಡ್ರಿ ಇವ್ರು ದೇವಸ್ಥಾನ ಗುಡಿ.
ನೀಟ್ರಿ ಅಣ್ಣ, ನಮ್ಮ ಮನೆ ನೀರು ಸ್ವಚ್ಛ ಇರಲ್ರಿ.
ನಮ್ಮ ಮನೆ ಸ್ವಚ್ಛ ಇರಲಿ ಪೂರಾ ಹಿಂಗೆ ಕಾಲ ಹತ್ತಿರ ಏನು ಹತ್ತಲ್ಲ ಬಿಡಕ.
ಅದೇ ಹೇಳ್ತೀನಿಲ್ಲ
ಹಾಂ ಅವ್ರ ರೂಲ್ಸ್ ಸಿಕ್ಕ ರೂಲ್ಸ ನಮ್ಮಲ್ಲಿ ಎಬ್ಲೆ ನಡಿ ಮಾಡ್ಬಿಡು ನಮ್ಮ ನಮ್ಮ ಬಿಡು ಅಂದ್ರೆ.
ಅಣ್ಣ. ಅಲ್ಲಿ ಅಲ್ಲಿ ಹೋಗಿ ನಾವು ದೇವಸ್ಥಾನದಾಗ ಗುಡಿ ಹಿಂದೆ ಮೂರ್ತಿ ಮಡಿಕೆ ಹಿಂಗೆ ನಿಂತು ತೊಗೋತೀವಲ್ರಿ, ತೊಗೊಂಗಿಲ್ರಿ, ಹಿಂಗೆ ಮಾಡಂಗಿಲ್ಲ.
ಹಾಂ ಏ
ಆ ಕಡೆ ಮಾರಿ ಮಾಡಿ ನೀವು ಹಿಂಗೆ
ಇಲ್ಲ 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 ನಮ್ಮಲ್ಲಿ ನಮ್ಮಲ್ಲೇ ಸ್ವಲ್ಪ ಸ್ಟ್ರಿಕ್ ಇರಲ್ಲ.
ಅದೇ ಹೇಳ್ತೀನಲ್ರಿ.
ಇವ್ರು ಫುಲ್ ಯಾರಾಗಿರ್ಲಕ್ಕ ಸ್ಟ್ರಿಕ್ ರೂಲ್ಸ್. ಹಿಂಗೆ ತೊಗೋಬೇಕು ಹಿಂಗೆ ತೊಗೋಬೇಕು.
ಏ ಬೆಕ್ಕದವ್ರಿ ನೀವು ಹಿಂಗೇನು ಹಿಂಗೇನು
ನೀ ಅಲ್ಲೇ ಆ ಕಡೆ ಹಾಂ ನಾ ಆಗಳ ಕಿಸಕ ಹಾಕಿರ ತೆಗಿಸಿಲ್ಲ.
ಕಿಸ್ದಾಗ ಕೈ ಮತ್ತೆ ಆಕಿ ಹುಡುಗಿ ಕೂದಲು ಹೊರಗೆ ಬಿಟ್ಟಿರ
ಹಾಂ ಕೂದಲು ಬರೋತಿಲ್ಲ ಕರೆಕ್ಟ್ ಅದ. ಆ್ಯಕ್ಚುಲಿ ಸ ಕೆಲವೊಂದು ಸಂಸ್ಕೃತಿ ಸ್ಟ್ರಿಕ್ ಇರಬೇಕು.
ಅಂದ್ರೆ ಉಳ್ಕೊಂಡು ಬಂದವ್ರಿ ಇಲ್ಲಿ ತನ.
ಇದು ಒಂದು ಕಿಲೋಮೀಟ್ರ್ ಮ್ಯಾಗದಂತೇನೆ ಸುತ್ತ ರೌಂಡ್ ಅದು.
ಹೆಚ್ಚಿಗಿರ್ಬೇಕ್ರಿ ಅಣ್ಣ.
ಹಾಂ ನೋಡು, ಒಂದು ಕಿಲೋಮೀಟ್ರ್ ಮ್ಯಾಗ ಇದ್ದಿರ್ಬೇಕು.
ಒಂದು
ಹಾಂ ಇಲ್ಲಿ ಭಾರಿ ಬರ್ತಾನೆ ನೋಡು ಇಲ್ಲಿ ಅನ್ನಿ ಇಲ್ಲ. ಬಟ್ ಈ ದೇವಸ್ಥಾನ ಹೆಂಗದ ಹಿಂಗೆ ಕೂಡ್ಬೇಕು. ಹಿಂಗೆ ಎಲ್ಲರೂ ದೇವಸ್ಕರಿ ಮಾರಿ ನೋಡ್ಕೊಳ್ಬೇಕು. ದೇವ್ರು ಹಿಂದಿನ ಕಡೆ ಹಿಂದೆ ಬೆನ್ನ ಹಿಂದೆ ಮಾಡಿ ಕೊಡೋದಿಲ್ಲ. ಫುಲ್ ರೀಲ್ಸ್ ಹಿಂಗೆ ಫೋಟೋ ತೊಗೋಬೇಕು, ಹಿಂಗೆ ತೊಗೋಬೇಕು. ಕಿಸ್ದಾಗ ಕೈ ಹಾಕೊಂಡು ಸ್ಟೈಲಿಶ್ ಮೇಲೆ ನಿಂದಿರ್ತೀನಿ ಇಲ್ಲ, ಕೈ ಮುಗಿದು ತೊಗೋಬೇಕು. ಇಲ್ಲಿ ಭಾಳ ಕಂಡೀಷನ್ ಅವ. ಅವ್ರು ಹೇಳ್ತಾರೆ ಹಿಂಗೆ ತೊಗೋಬೇಡ್ರಿ ಹಿಂಗೆ ತೊಗೋರಿ ಅಂತೇಳಿ. ತಕ್ಕೋಕ್ ಬೇಡ ಅನ್ನೋರು ಹಿಂಗೆ ಬಿಡ್ತಾರೆ ಅವ್ರು. ಈ ಥರ ತೊಗೋಬೇಕಂತೆ. ಫುಲ್ ಸುತ್ತ ಒಂದು ರೌಂಡ್ ಹೊಡಿಬೇಕು, ಒಂದು ಕಿಲೋಮೀಟ್ರ್ ತೊಗೊಂಡೋದು ಸುತ್ತ ಒಂದು ಕಿಲೋಮೀಟ್ರ್ ಪಕ್ಕ ಸುತ್ತ. ಯಾಕಂದ್ರೆ ಹಿಂಗೆ ಅಡಿಸೆ ಮೀಟ್ರ್ ಹಿಂಗೆ ಅಡಿಸೆ ಮೀಟ್ರ್ ಹಿಂಗೆ ಅಡಿಸೆ ಮೀಟ್ರ್ ಹಿಂಗೆ ಅಡಿಸೆ ಮೀಟ್ರ್ ಸಾವಿರ ಮೀಟ್ರ್ ಆಯಿತು. ಸಾವಿರ ಮೀಟ್ರಿಗೆ ಒಂದು ಕಿಲೋಮೀಟ್ರ ಪಕ್ಕ. ಲಂಗರ್ ಬಂದಿದ್ದು ನೋಡ್ರಿ, ಚಮಚ ಗಿಂಚ ಎಲ್ಲ ಕೊಡ್ತಾರ. ಒಂದು ವಸ್ತು ವಸ್ತು ನಿಂದ್ರಕೋಬೋರು ಅಂತಾರ. ಇಲ್ಲ ಊಟ ಏನೇನು ಕೊಡ್ತಾರ ಅದು ಗೊತ್ತಿಲ್ಲ. ಒಳಗೆ ಉಳ್ಳುತ್ತಾರಲ್ಲ ಇವ್ರದ್ದು ಖಾಲಿ ಆಗ ನಮಗೆ ಬಿಡ್ತಾರ ಒಳಗೆ. ಇವ್ರದ್ದು ಖಾಲಿ ಆಗ್ಬೇಕು, ಖಾಲಿ ಆಗ ನಮಗೆ ಬಿಡ್ತಾರ ಕಾಣತ್ತದ. ಹ್ಞೂ ಇಲ್ಲಿ ನೋಡ್ರಿ ಪಾಳಿ ಹೆಂಗದ ಇಲ್ಲಿ ಫುಲ್ ಫಸ್ಟ್ ಎಲ್ಲರ ಕೈ ತಾಟ ಬಟ್ರಲ್ಲ ಚಮಚ ಒಳಗೆ ಹೋಗ್ಲಕ್ಕ ಒಳಗೆ ಬಿಡ್ಲತ್ತಾರ. ಈ ಫೋಟೋ ಅವ್ರು ಹೊರಗೆ ಬಂದ್ರಪ್ಲೆ ನಮ್ಮ ಒಳಗೆ ಬಿಡ್ತಾರೆ. ಈಗ ಇಲ್ಲಿ ನೋಡ್ರಿ ತಾಟ ಅಲ್ಲಿ ಫುಲ್ ಎಷ್ಟು ಮಂದಿ ಫುಲ್. ನೋಡ್ರಿ ಕೂಡ ಮಕ್ಕಳು ಹೋಗಿ ನಾವು ಹಾ ಎಲ್ಲದಾರ? ಹಾ ಎದುರ ಹಾ ಓ ಪಾಜಿ ಚಪಾತಿ ಚಪಾತಿ ದಾಲ ಹಂಗೆ ಕೊಡ್ತಾರಲ್ಲಿ. ಅಲ್ಲಿ ಬಿದಾರ್ದವ್ ಹಂಗೆ ಇರ್ತಾರೆ, ಕೈ ಹಿಂಗೆ ಕೈ ಹಿಂಗೆ ಚಪಾತಿ ಅನ್ನ ದಾಲ ಎಲ್ಲ ಕೊಡ್ತಾರ. ಹೆಣ್ಮಕ್ಳು ಗಂಡಸರು ಬೇರೆ ತೊಳಿತಾರ ನಡು ಬಾರೋ. ಆ ತಾಡ್ತದ ನೋಡ್ ನಮ್ಮ ಮಷಿನ್ ಮಷಿನ್ ಮಷಿನ್ನು ಫೇಲ್ ಅದ ಮಷಿನ್ನು. ಆ ತೊಳ ಸ್ಟೈಲ್ ಸ್ಪೀಡ್ ನೋಡ್ಬೇಕು, ಸ್ಪೀಡ್ ಅರೆ ಅರೆ ತೊಳಂತ ಸ್ಪೀಡ್ ಹ್ಯಾಂಗದ
ಅಲ್ಲೋಣ, ನನ್ನ ಜೀವನದಾಗ ನೋಡಿರ್ಲಿಲ್ಲ ಇಂಥದ್ದು.
ಅಂತ ಫಾಸ್ಟ್.
ಯಪ್ಪ,
ಮಷಿನ್ನು ಫೇಲ್ ಅದ್ರ ಬಾಡ್ದರ ಅವ್ರ ಅದಾರ.
ಅವ್ರ ಮಷಿನ್ ಎಲ್ಲ ನೀವು
ಇಲ್ಲಿ ನೋಡದ ಕಾಯಿಪಲ್ಲೆ ನೋಡದ
ಇಲ್ಲ, ಇವ್ರು ಕೆಲಸ ಮಾಡೋದ್ ಹೆಂಗ್ ಗೊತ್ತಿಲ್ರಿ, ಎಷ್ಟು ಸ್ಪೀಡ್ ಎಷ್ಟು ಉದ್ದ ಎಲ್ಲ.
ಆ ಪ್ಲೇಟ್ ನೋಡ್ರಿ, ದನ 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 ಹ್ಯಾಂಗ.
ನಮ್ ಗುರುಗಳದಂಗ ನೀ ಮಾಡು ನಾ ಮಾಡಿಲ್ರಿ ಅಣ್ಣ, ಇಲ್ಲಿ ಎಲ್ರು ಕೆಲಸ ಮಾಡ್ತಾರ.
ಫುಲ್ ಫಾಸ್ಟ್ ಫುಲ್ ಫಾಸ್ಟ್. ಹಾ ಹಾ ಪೂರ ನಾವು ಲಂಗರ್ ಊಟ ಗೀಟ ಮಾಡಿ ಮುಗಿಸ್ ದರ್ಶನ ಗಿರ್ಶನ ಮುಗಿಸ್ಕೊಂಡು ಹೊರ ಹೊಂಟೇವಿ ಈಗ. ಲಾಸ್ಟ್ ಕ್ಲಿಪ್ ಹೊಂಟ್ರ. ಓಕೆ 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 ಇದೇನದಲ್ಲ ನಾವು ಒಯ್ನೂ ಬೋದು ಇಲ್ಲ ಇಡ್ಬೋದು. ಇಲ್ಲಿ ಇಟ್ಟು ಅಂದ್ರೆ ಇಲ್ಲಿ ಯಾರೇ ಅವ್ರು ಮತ್ತೊಬ್ಬ ಕಟ್ಕೊಂಡು ಹೋಗ್ತಾರ ಅಂತೇಳಿ ಅನ್ಕೋತೇವೆ ನಾವು. ಹೇಳಕ್ ಬರ್ಲಿ ಯಾರೇ ಬೇಕಾರೆ ಇಲ್ಲಿ ಇಡೋದು. ಹಿಂಗೆ ಬುಟ್ಟಿ ಬುಟ್ಟಿ ಮಾಡಿರ್ತಾರೆ, ಇಟ್ಟು ಅಂದ್ರೆ ಯಾರೇ ಕಟ್ಕೊಂಡು ಹೋಗ್ತಾರೆ ಮತ್ತೊಬ್ಬರು. ಸೊ ಅದಕ್ಕೆ ಮತ್ತೆ ಒಯ್ದಕ್ಕೆ ಇಲ್ಲಾಂದ್ರೆ ನಾವು ಬಿಕ್ಕಟ್ಟದ ಇಲ್ಲಿ ಇಡತ್ತಾರ ಅವರು. ನಡ್ರಿ ಈಗ ಸೀದಾ ದರ್ಶನ ಮಾಡೋದು ಎಲ್ಲ ಮಾಡೋದು, ಸೀದಾ ರೂಮಿಗೆ ಹೋಗೋದು, ಮಂಕೋದಿ ಫಸ್ಟ್. ಮುಂಜೆ ಜಲ್ದಿ ಹೇಳ್ಬೇಕು ಅರ್ಲಿ ಮಾರ್ನಿಂಗ. ಅದಕ್ಕೆ ಮಕ್ಕೊಂಬತ್ತ ನಡ್ರಿ.